ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ರಾಂಗ್ ನಂಬರ್. ಲೇಖಕಿ ರತ್ನಾಮೂರ್ತಿ. ಸಖೀ, ಪ್ರಾಣಸಖೀ. ಒಂದರೆ ಕ್ಷಣ ಮಿಂಚು ಹೊಡೆದಂತಾಯಿತು. ತಕ್ಷಣ ಟ್ರೂ ಕಾಲರ್ಗೆ ಈ ವಾಟ್ಸಪ್ ಮೆಸೇಜ್ ಬಂದ ನಂಬರ್ ಹಾಕಿ ನೋಡಿದಳು. ಖಾತ್ರಿಯಾಯಿತು, ಹೀಗೆ ತನ್ನನ್ನು ಸಂಬೋಧಿಸುತ್ತಿದ್ದುದು ಅವನು, ಅವನು ಮಾತ್ರ. ಹೀಗೆ ಕರೆಯುವ ಅಧಿಕಾರ ನನಗೀಗಿಲ್ಲ. ಆ ಅಧಿಕಾರ ಕಳೆದುಕೊಂಡವನು ನೀನೇ ಅಲ್ಲವೇ? ಕಾರಣವಾದರೂ ಅದಿನ್ನೆಷ್ಟು ಕ್ಷುಲ್ಲಕ. ಮೊದಲ ಬಾರಿಗೆ ನಿಮ್ಮ ಮನೆಯವರಿಗೆ ನನ್ನನ್ನು ಪರಿಚಯಿಸಲು ಕರೆದುಕೊಂಡು ಹೋದಾಗ ಅನುದ್ದೇಶಿತವಾಗಿಯೇ ತೀರಾ ಆಕಸ್ಮಿಕವಾಗಿ ನಾನು ಎಡಗಾಲಿಟ್ಟು ಪ್ರವೇಶಿಸಿದ್ದೆ. ಆ ಕ್ಷಣಕ್ಕೆ ನನಗೆ ಆಗಲೇ ಒಂಟಿ ಸೀನು ಬಂದಿದ್ದು ತೀರಾ ಕಾಕತಾಳೀಯ. ಅದೇ ದೊಡ್ಡ ಅಪಚಾರವೆನ್ನುತ್ತಾ, ಜೊತೆಗೆ ಜಾತಕವು ಹಿತವೆನಿಸುವಷ್ಟು ಕೂಡದಿದ್ದುದಕ್ಕೆ ಮನೆಯವರು ಒತ್ತಡ ತಂದರೆಂದು ಅಷ್ಟು ವರ್ಷದ ಸ್ನೇಹವನ್ನು ಅದೆಷ್ಟು ನಿರ್ಭಾವುಕವಾಗಿ ಕಳಚಿಕೊಂಡೆ. ಯಾರಾದರೂ ಜಾತಕ, ನಕ್ಷತ್ರ, ಗೋತ್ರ, ಕೂಟ ಇವೆಲ್ಲ ನೋಡಿ ಕೂಡುತ್ತೇ ಎಂದಾದ ಮೇಲೆ ಮಾತ್ರ ಪ್ರೀತಿಸುತ್ತಾರಾ? ಅಮ್ಮನ ಆಣೆ, ಪ್ರಮಾಣ, ಎಮೋಷನಲ್ ಬ್ಲ್ಯಾಕ್ಮೇಲ್ ಮುಂದೆ ಹತಾಶನಾದೆ, ಛಿದ್ರ ಛಿದ್ರವಾಗಿ ಹೋದೆ ಸಖಿ. ಆಹಾ, ಛಿದ್ರವಾಗಿ ಹೋಗಿದ್ದರೆ 4 ತಿಂಗಳಿಗೆ ಮದುವೆ ಆಗುತ್ತಿದ್ದೆಯಾ? ನನ್ನ ಕನಸನ್ನು ಪುಡಿ ಪುಡಿ ಮಾಡಿ ಹೃದಯವನ್ನು ಒಡೆದು ಹಾಕಿ ನಾನು ಮಹಾ ಅಪರಾಧಿ ನಿಜ. ಅಮ್ಮನ ಹಠದೆದುರು ಅಸಹಾಯಕನಾಗಿ ಬಿಟ್ಟೆ. ಆದರೆ ಕೈ ಹಿಡಿದವಳು ಮನೆಯೊಡತಿಯಾದಳೇ ವಿನಃ ಮನದೊಡತಿಯಾಗಲೇ ಇಲ್ಲ. ನಿನ್ನ ಸ್ಥಾನ ನನ್ನ ಹೃದಯದಲ್ಲಿ ಎಂದೆಂದಿಗೂ ಭದ್ರ. ಓಹೋ, ಹೌದಾ? ಆದರೆ ಆಮೇಲೆ ನನಗೇನಾಗಿರಬಹುದು ಎಂಬುದು ನೀನು ಊಹಿಸಲಾರದದ್ದೇನೂ ಅಲ್ಲ. ನನ್ನ ಜೊತೆ ಓಡಾಡಿದ ನಿನಗೆ ಬೇರೆ ಹುಡುಗಿಯ ಜೊತೆ ವಿವಾಹದ ಉಡುಗೊರೆ. ನಿನ್ನ ಜೊತೆ ಓಡಾಡಿದೆನೆಂದು ಗುಸುಗುಸು ಗಾಳಿ ಸುದ್ದಿಗೆ ನನ್ನ ಬದುಕು.
ನನ್ನ ಈ ಮೆಸೇಜ್ನ ಒಂದೊಂದು ಸಾಲು ನಿನ್ನಲ್ಲಿ ಯಾವ ಭಾವನೆಗಳನ್ನು ಕೆರಳಿಸುತ್ತಿದೆ ಎಂದು ನಾನು ಸಹ ತಿಳಿಯಬಲ್ಲೆ. ನಿನ್ನ ಮನಸ್ಸಿನ ಭಾವನೆಗಳನ್ನು ಪುಸ್ತಕದಂತೆ ಓದಬಲ್ಲೆ. ಇಷ್ಟು ವರ್ಷಗಳ ಒಂದೊಂದು ದಿನವೂ ನಾನು ಪಾಪಪ್ರಜ್ಞೆಯಿಂದ ಬೆಂದು ಹೋಗಿದ್ದೇನೆ ಸಖಿ. ಈಗಲೂ ನಮ್ಮಿಬ್ಬರ ಮಿಲನಕ್ಕೆ ದೇವರು ಮತ್ತೊಂದು ಅವಕಾಶ ಒದಗಿಸಿಕೊಟ್ಟಿದ್ದಾನೆ. ಮನೆಯವರ ಅಭಿಪ್ರಾಯಕ್ಕೆ ನಾನಿನ್ನು ಬೆಲೆ ಕೊಡುವುದಿಲ್ಲ. ಓ, ನಿನ್ನ ಬದುಕಿನಲ್ಲೇನೋ ಚಂಡಮಾರುತ ಬೀಸಿದೆ ಎಂದು ಆಗ ಕಂಡ ಮಹಾದೋಷ, ಭೀಕರ ಅಪಶಕನಗಳನ್ನು ಈಗ ಕಡೆಗಣಿಸಬಹುದಲ್ಲವೇ? ಎಂಥ ವಿಡಂಬನೆ! ನೀನು ತ್ಯಜಿಸಿದಾಗ ಹೃದಯ ಒಡೆದು ದೂರ ಹೋಗಿ ಈಗ ಬಾ ಎಂದಾಕ್ಷಣ ಓಡಿ ಬರಬೇಕೇ? ನನಗೂ ಭಾವನೆಗಳಿವೆ, ಹೃದಯದ ನೋವುಗಳಿವೆ, ಮಾಯದ ಗಾಯಗಳಿವೆ. ಇನ್ನೊಂದು ಅವಕಾಶ ಕೊಡು ಸಖಿ. ಆಗ ಕಾಣುತ್ತಿದ್ದ ಕನಸನ್ನು ಈಗ ನನಸು ಮಾಡಿಕೊಳ್ಳೋಣ. ರಾಂಗ್ ನಂಬರ್ ಎಂದು ಮೆಸೇಜ್ ಮಾಡಿ ಮೊಬೈಲ್ ಆಫ್ ಮಾಡಿ ಮಲಗಿದಳು. ನಮಸ್ಕಾರ.